Hi friends, welcome to Sowmya Food Houseಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಕೊಬ್ಬರಿ ಬರ್ಫಿಯ ಮಾಡೋದ್ರ ಜೊತೆಗೆ ನಿಮಗೆ ಒಂದು ಉಪಯುಕ್ತವಾದಂತಹ ದಿನ ಬಳಕೆಯ ವಸ್ತುನ ತೋರಿಸ್ತಾ ಇದ್ದೀನಿ. ಅದೇನಪ್ಪ ಅಂತ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲೋ, ಸೊ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ಬನ್ನಿ, ಇದು ಏನು ಅಂತ ನೋಡೋಣ. ನೋಡಿ, ನಾವು ಇದನ್ನ ದಿನನಿತ್ಯದ ಬಳಕೆಗೆ ನಾವು ಉಪಯೋಗಿಸುವಂತಹ ವಸ್ತು ಅದೇನಂದ್ರೆ ಕಾಯಿ ತುರಿಯುವ ಮಣೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಇದೆ ಅಂತ. ಸೊ ನೋಡಿ, ಇದು ಎಷ್ಟು ಗಟ್ಟಿಯಾಗಿಯೂ ಇದೆ ಮತ್ತೆ ಇದು ಎಷ್ಟು ಚೆನ್ನಾಗಿದೆ ಅಂತ. ನಾವು ಕೆಳಗಡೆ ಕೂತ್ಕೊಂಡು ತುರಿಯೋದ್ರಿಂದ ನಮಗೆ ಅದು ತುಂಬಾ ಕಷ್ಟ ಅನ್ಸುತ್ತೆ, ಹಿಂಸೆ ಅನ್ಸುತ್ತೆ. ಸೊ ಈ ತರದ ಮಣೆನ ನಾವು ತಗೊಳೋದ್ರಿಂದ ಇದು ನಮಗೆ ಈ ತರ ನಾವು ಟೇಬಲ್ ಮೇಲೆ ಆಗಿರ್ಬೋದು ಅಥವಾ ಈ ತರ ಶೆಲ್ಫ್ ಕಲ್ ಮೇಲೆ ಹಾಕ್ಬೋದು. ಈ ತರ ಇಟ್ಕೊಂಡು ನಾವ್ ಇದನ್ನ ತುರಿಬೋದು. ನೋಡಿ, ಈ ತರ ಎಡ್ಜಸ್ಗೆ ಅದನ್ನ ಫಿಕ್ಸ್ ಮಾಡ್ಕೋಬೇಕಷ್ಟೆ. ಸೊ ನೋಡಿ, ಈ ತರ ಇಟ್ಟರೆ ಮುಗಿಯುತ್ತೆ. ಸೊ ನೋಡಿದ್ರಲ್ಲ ಎಷ್ಟು ಯೂಸ್ಫುಲ್ ಆದಂತಹ ಇದು. ಮರದಿಂದ ಮಾಡಿರೋದ್ರಿಂದ ತುಂಬಾ ಗಟ್ಟಿಯಾಗಿಯೂ ಇದೆ. ಮತ್ತೆ ಅದು ಮುಂದೆ ನೋಡಿ, ಆ ಸ್ಟೀಲ್ ಬೇಸು ಎಷ್ಟು ತುಂಬಾ ಶಾರ್ಪ್ ಆಗಿದೆ ಅಂತ. ಸೊ ನಿಮಗೆ ಇದು ಕಮ್ಮಿ ಸಮಯದಲ್ಲಿ ಅತಿ ಕಮ್ಮಿ ಪ್ರೆಷರಲ್ಲಿ ಇದನ್ನ ನಾವು ತುರ್ಕೋಬಹುದು. ನೋಡಿ ಎಷ್ಟು ಈಸಿಯಾಗಿ ಇದು ನಮಗೆ ಕೊಬ್ಬರಿನ ತುರಿಯೋಕೆ ಸಹಾಯ ಮಾಡುತ್ತೆ ಅಂತ. ಸೊ ನೋಡಿ, ನೀವು ಕೂಡ ಈ ತರದ ಪ್ರಾಡಕ್ಟ್ ಅನ್ನ ಬೇಕು ಅಂದ್ರೆ ಇದನ್ನ ಆನ್ಲೈನ್ ಅಲ್ಲಿ ಸಿಗುತ್ತೆ, ನೀವು ಕೂಡ ಬೈ ಮಾಡ್ಬೋದು. ಇದ್ರ ಲಿಂಕ್ ಏನಾದ್ರೂ ಬೇಕಾದ್ರೆ ನೀವು ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ ಅನ್ನ ಕಳಿಸ್ತೀನಿ. ಸೊ ನೋಡಿ ಎಷ್ಟು ಈಸಿಯಾಗಿ ತುಂಬಾ ಕಮ್ಮಿ ಸಮಯದಲ್ಲಿ ನಾವು ಇದನ್ನ ತುರಿಬೋದು ಕೊಬ್ಬರಿನ ಅಂತ. ಸೊ ನೋಡಿದ್ರಲ್ಲ, ನಿಮಗೂ ಕೂಡ ಈ ಪ್ರಾಡಕ್ಟು ತುಂಬಾ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ, ಸೊ ನೀವು ಕೂಡ ಈ ಪ್ರಾಡಕ್ಟನ್ನು ಬೈ ಮಾಡಿ. ಸೊ ಈ ಥರ ತುರಿದಿರ್ತಕ್ಕಂಥ ಕೊಬ್ಬರಿಯಿಂದ ಇವತ್ತು ನಾವು ಒಂದು ರೆಸಿಪಿನ ಮಾಡೋಣ. ನೋಡಿ, ಎಷ್ಟು ಒಂದೆರಡರಿಂದ 3 ನಿಮಿಷಗಳ ಟೈಮ್ ಒಳಗೆ ಎಷ್ಟು ಈಸಿಯಾಗಿ ಫುಲ್ ಕಂಪ್ಲೀಟ್ ಆಗಿ ನೀಟಾಗಿ ತುರ್ಕೊಂಡಿದ್ದೀವಿ ಅಂತ ನೋಡಿದ್ರಲ್ಲ. ಇದನ್ನ ನಾವು ಯೂಸ್ ಮಾಡೋದ್ರಿಂದ ಇದು ನಮಗೆ ತುಂಬಾ ಬಾಳ್ಕೆನೂ ಬರುತ್ತೆ. ಇದು ಮರದ್ದಾಗಿರೋದ್ರಿಂದ ಮುಂದೆ ಗಟ್ಟಿಯಾದ ಸ್ಟೀಲ್ ಬೇಸ್ ಇರೋದ್ರಿಂದ ಈ ತರದ ಒಂದು ಕ್ಯಾಪ್ ಕೊಟ್ಟಿರ್ತಾರೆ. ಸೊ ಅದು ಎಡ್ಜಸ್ ಸ್ಟೀಲ್ ಬೇಸು ತುಂಬಾ ಶಾರ್ಪ್ ಇರೋದ್ರಿಂದ ಈ ತರ ಒಂದು ಕ್ಯಾಪ್ ಅನ್ನ ಕೊಟ್ಟಿರ್ತಾರೆ. ಅದನ್ನ ಮುಚ್ಚಿ ಇಟ್ರೆ ನಾವು ಅದನ್ನ ಎಷ್ಟು ದಿನಗಳ ಕಾಲ ಬೇಕಾದ್ರೂ ಇಟ್ಕೋಬಹುದು. ಸೊ ನೋಡಿ, ನೆಕ್ಸ್ಟ್ ಇಲ್ಲಿ ತುರಿದಿರ್ತಕ್ಕಂಥ ಕೊಬ್ಬರಿನ ಒಂದ್ ಬೌಲಷ್ಟು ತಗೊಂಡಿದ್ದೀನಿ. ಅದನ್ನ ಒಂದ್ ಮಿಕ್ಸಿ ಜಾರಿಗೆ ಹಾಕೊಂಡು ಅದಕ್ಕೆ ಒಂದೆರಡು ಏಲಕ್ಕಿನ ಹಾಕೊಂತ ಇದ್ದೀನಿ. ನೀವು ಏಲಕ್ಕಿ ಬದಲು ಏಲಕ್ಕಿ ಪುಡಿ ಆಲ್ರೆಡಿ ಮಾಡಿಟ್ಕೊಂಡಿದ್ರೆ ಅದನ್ನು ಕೂಡ ಹಾಕೋಬಹುದು. ಸೊ ನಾನಿಲ್ಲಿ ಏಲಕ್ಕಿ ಸಿಪ್ಪೆನ ತೆಗೆದ್ಬಿಟ್ಟು ಅಲ್ಲಿ ಅದ್ರೊಳಗಿರ್ತಕ್ಕಂತಹ ಬೀಜನ ಅಷ್ಟೇ ಹಾಕೊಂತ ಇದ್ದೀನಿ. ಅದಾದ್ಮೇಲೆ ನೆಕ್ಸ್ಟ್ ಒಂದ್ ಚಿಕ್ಕ ಕಾಯಿನ ಹಾಕೊಂತ ಇದ್ದೀನಿ. ಅದಾದ್ಮೇಲೆ ಒಂದೆರಡು ಲವಂಗನ ಹಾಕೊಂಡ್ಬಿಟ್ಟು ಇದನ್ನ ನಾವು ತರ್ತರಿಯಾಗಿ ರುಬ್ಬೇಕು. ತುಂಬಾ ನೈಸಾಗಿ ರುಬ್ಬಾರ್ದು, ಮತ್ತೆ ನೀರನ್ನು ಕೂಡ ಹಾಕ್ಬಾರ್ದು. ಈ ತರ ತರ್ತರಿಯಾಗಿ ರುಬ್ಬಿಟ್ಟು ನೆಕ್ಸ್ಟು ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಬಿಟ್ಟು ಅದಕ್ಕೆ ಒಂದು ಮುಕ್ಕಾಲು ಬೌಲಷ್ಟು ಸಕ್ಕರೆನ ಹಾಕ್ಬೇಕು. ಅಂದರೆ ಒಂದು ಟೀ ಕುಡಿಯೋ ಲೋಟದಷ್ಟು ನೀರನ್ನು ಹಾಕಬೇಕು. ಅಂದರೆ ನಾವು ಒಂದು ಬೌಲಷ್ಟು ಕೊಬ್ಬರಿನ ತಗೊಂಡಾಗ ಮುಕ್ಕಾಲು ಕಪ್ಪಷ್ಟು ಕೊಬ್ಬರಿಗೆ ಸಕ್ಕರೆನ ಯೂಸ್ ಮಾಡ್ಕೋಬೇಕು. ಏಕೆ ಅಂದರೆ ಕೊಬ್ಬರಿಯಲ್ಲಿ ಆಲ್ರೆಡಿ ಸ್ವೀಟಿನ ಅಂಶ ತುಂಬ ಇರುತ್ತೆ ಮತ್ತು ಎಣ್ಣೆ ಅಂಶನೂ ಇರೋದ್ರಿಂದ ಈ ಸಕ್ಕರೆ ನಾವು ಭಾಳ ಹಾಕಿದಾಗ ತುಂಬ ಓವರ್ ಸ್ವೀಟ್ ಅನಿಸುತ್ತೆ. ಸೊ ಅದಕ್ಕೆ ನಾವು 1 ಕಪ್ ಕೊಬ್ಬರಿಗೆ ಮುಕ್ಕಾಲು ಕಪ್ಪಷ್ಟು ಸಕ್ಕರೆನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಒಂದೆಳೆ ಪಾಕಕ್ಕಿನ ಗಟ್ಟಿ ಇರಬೇಕು, ಆ ಥರ ನಾವು ಇದನ್ನ ಚೆನ್ನಾಗಿ ಒಂದೆಳೆ ಪಾಕನ ಮಾಡ್ಕೋಬೇಕು. ನೋಡಿ, ಈ ಥರ ಎಲ್ಲ ಸಕ್ಕರೆ ಕರಗಿ ನೀರೆಲ್ಲ ಫುಲ್ಲು ಹೀರ್ಕೊಂಡು ಅದು ಪಾಕ ಆಗುತ್ತೆ. ಸೊ ಇದೆಲ್ಲ ಕುದ್ದು ಪಾಕ ಆಗುವಷ್ಟರೊಳಗೆ ನಾವು ಈ ಕಡೆ ಒಂದು ಮೋಲ್ಡನ್ನು ತಗೊಂಡು ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಹಚ್ಬೇಕು. ನೀಟಾಗಿ ಅದಕ್ಕೆಲ್ಲ ಮೋಲ್ಡ್ಗೆ ಹಚ್ಬೇಕು. ಅದಾದಮೇಲೆ ನೆಕ್ಸ್ಟ್ ನಾವಿಲ್ಲಿ ಇಲ್ಲೇನು ಬಿಸಿ ಮಾಡ್ತಾ ಇದ್ದೀವಲ್ಲ ಸಕ್ಕರೆ ಪಾಕನ, ಅದು ಕಂಪ್ಲೀಟು ಒಂದೆಳೆ ಪಾಕ ಆಗೋ ರೀತಿ ನಾವು ಅದನ್ನು ಬಿಸಿ ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ಈ ಥರ ಕರೆಕ್ಟಾಗಿ ಅಂಟಿನ ನಾರಿನ ರೀತಿ ಬರಬೇಕು. ಆ ಥರ ನಾವು ಇದನ್ನ ಸಕ್ಕರೆ ಪಾಕನ ಮಾಡ್ಕೋಬೇಕು. ಇಲ್ಲ ಅಂದರೆ ಏನಾಗುತ್ತೆ, ಬರ್ಫಿ ನಮಗೆ ಶೇಪು ಬರಲ್ಲ ಮತ್ತು ಅದು ಬರ್ಫಿನೂ ಆಗಲ್ಲ. ಸೊ ನೋಡಿ, ಈ ಥರ ಕರೆಕ್ಟ್ ಕನ್ಸಿಸ್ಟೆನ್ಸಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಅದು ನಮ್ಮ ಕೈಯಿಂದ ಹಿಂಗಂದಾಗ ಅದು ನಾರಿನ ರೀತಿ ಬರಬೇಕು. ಈ ಥರ ಪಾಕ ತೆಗಿಬೇಕು. ನಿಮಗೆಲ್ಲಾದರೂ ಕೈಯಲ್ಲಿ ಬಿಸಿ ಅನಿಸಿದ್ರೆ ನೀವು ತಟ್ಟೆಗೂ ಹಾಕ್ಕೊಂಡ್ಬಿಟ್ಟು ನೀರು ಹಾಕಿ ಅದರ ಸಹಿತ ಪಾಕ ತೆಗಿಬೋದು. ನೆಕ್ಸ್ಟ್ ಈ ಥರ ಪಾಕ ಆದಮೇಲೆ ಈ ನಾವೇನು ಮಿಕ್ಸಿಗೆ ಹಾಕ್ಕೊಂಡು ತರ್ತರಿಯಾಗಿ ರುಬ್ಬಿರ್ತಕ್ಕಂಥ ಕೊಬ್ಬರಿ ಮಿಶ್ರಣ ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಏನು ನಿಮಗೆ ಇಷ್ಟು ತೆಳ್ಳು ಕಾಣಿಸ್ತಾ ಇದೆಯಲ್ಲ, ಯಾಕೆ ಹಿಂಗೆ ಕಾಣಿಸುತ್ತೆ ಅಂದರೆ ಇದು ಕೊಬ್ಬರಿಯಲ್ಲೂ ನೀರಿನ ಅಂಶ ಇರುತ್ತೆ, ಎಣ್ಣೆ ಅಂಶ, ಮತ್ತು ಈ ಸಕ್ಕರೆ ಪಾಕದಲ್ಲೂ ನೀರಿನ ಅಂಶ ಇರೋದ್ರಿಂದ ಇದೆಲ್ಲ ಗಟ್ಟಿ ಆಗಬೇಕು. ಆ ಥರ ನಾವು ಇದನ್ನ ಮೀಡಿಯಂ ಫ್ಲೇಮಲ್ಲೇ ಚೆನ್ನಾಗಿ ಬಿಸಿ ಮಾಡಬೇಕು. ನಾವು ಇದನ್ನ ಹೈ ಫ್ಲೇಮಲ್ಲಿ ಇಟ್ಕೊಳೋದ್ರಿಂದ ಏನಾಗುತ್ತೆ, ತಳನೂ ಸೀಯುತ್ತೆ ಮತ್ತು ಕೊಬ್ಬರಿನೂ ಕೂಡ ಸೀಯುತ್ತೆ. ಸೊ ಅದಕ್ಕೆ ನಾವೇನು ಮಾಡಬೇಕು, ಮೀಡಿಯಂ ಫ್ಲೇಮಲ್ಲೇ ಇದು ಗಟ್ಟಿ ಆಗೋ ರೀತಿ ನಾವು ಚೆನ್ನಾಗಿ ಇದನ್ನ ಕುದಿಸ್ಬೇಕು. ನೋಡಿ, ಈ ಥರ ಕುದೀತಾ ಇದ್ದ ಟೈಮಲ್ಲಿ 1 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕಬೇಕು. ನಾವು ಕಡಲೆ ಹಿಟ್ಟನ್ನು ಹಾಕಿ ಒಂದು ಅರ್ಧ ಅಥವಾ ಕಾಲು ಟೇಬಲ್ ಸ್ಪೂನಷ್ಟು ತುಪ್ಪನ ಆಪ್ಷನಲ್ಲು ಇದನ್ನು ಹಾಕ್ಕೋಬೇಕು. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗಟ್ಟಿ ಆಗೋ ರೀತಿ ಇದನ್ನು ನಾವು ಕುದಿಸ್ಬೇಕು. ಕಡಲೆ ಹಿಟ್ಟನ್ನು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಇದು ಬೇಸ್ ಚೆನ್ನಾಗಿ ಬರುತ್ತೆ. ಅಂದರೆ ಕಡಲೆ ಹಿಟ್ಟು ಹಾಕಿದಾಗಲೇ ಒಂದು ಫ್ಲೇವರ್ ಇರುತ್ತೆ ನಿಮಗೆ. ಕಡಲೆ ಹಿಟ್ಟು ಹಾಕ್ದೇ ಮಾಡಿದ್ರೇ ಇನ್ನೂ ಒಂಥರ ಫ್ಲೇವರ್ ಇರುತ್ತೆ. ಬಟ್ ಕಡಲೆ ಹಿಟ್ಟನ್ನು ಹಾಕೋದ್ರಿಂದ ಟೇಸ್ಟ್ ಇನ್ನೂ ಕೂಡ ತುಂಬ ಚೆನ್ನಾಗಿ ಇರುತ್ತೆ. ನೋಡಿ, ಈ ಥರ ಗಟ್ಟಿ ಆಗಬೇಕು. ಆ ಥರ ನಾವು ಅದನ್ನು ಚೆನ್ನಾಗಿ ಬಿಸಿ ಮಾಡಬೇಕು. ನೋಡಿ, ಕಾಣಿಸ್ತಾ ಇದೆಯಲ್ಲ, ಫಸ್ಟಿಗೆ ಯಾವ ರೀತಿ ನೀರು ನೀರು ಥರ ಇತ್ತು, ಇವಾಗ ಯಾವ ರೀತಿ ಗಟ್ಟಿ ಆಗಿದೆ ಅಂತ. ಸೊ ನೀವು ಪಾಕ ಮಾಡ್ಕೊಂಡಾಗ ಅಷ್ಟೇ ಇದು ಗಟ್ಟಿ ಆಗುತ್ತೆ. ನೀವು ಪಾಕ ಮಾಡ್ಕೊಂಡಲ್ಲೇ ನೀಟಾಗಿ ಹಾಕಿದ್ರಿಂದ ಅದು ಮತ್ತೆ ಒಳ್ಳೆ ಪಾಯಸ ಆದಂಗೆ ಆಗುತ್ತೆ. ಸೊ ಅದಕ್ಕೆ ಈ ಥರ ಗಟ್ಟಿ ಆದಮೇಲೆ ಅದನ್ನು ಬೇಗ ಮೋಲ್ಡಿಗೆ ಹಾಕಬೇಕು.
ಮೋಲ್ಡಿಗೆ ಹಾಕ್ಬಿಟ್ಟು ಅದು ಸುಡೋದ್ರಿಂದ ನೀಟಾಗಿ ನಾವು ಏನು ಯೂಸ್ ಮಾಡ್ತಾ ಇರ್ತೀವಲ್ಲ ಅದೇ ಸೌಟಿನಿಂದ ಚೆನ್ನಾಗಿ ಅದನ್ನು ಹರಡಬೇಕು. ನೋಡಿ, ಈ ಥರ ನೀಟಾಗಿ ಅದನ್ನು ಹರಡಬೇಕು. ಈ ಥರ ಎಲ್ಲ ನೀಟಾಗಿ ಹರಡಿ ಒಂದು 5 ನಿಮಿಷಗಳ ಕಾಲ ಬಿಡಬೇಕಷ್ಟೆ. ಇದನ್ನು ತುಂಬ ಹೊತ್ತು ಬಿಡಬಾರ್ದು. ಜಸ್ಟ್ ಒಂದು 5 ನಿಮಿಷಗಳ ಕಾಲ ಬಿಟ್ಟಾಗ ಅದು ಒಂದು ಅರ್ಧ ಭಾಗ ಗಟ್ಟಿಯಾಗಿರುತ್ತೆ. ಆ ಟೈಮಲ್ಲಿ ನಾವೇನು ಮಾಡಬೇಕು, ಇದಕ್ಕೆ ಶೇಪನ್ನು ಕೊಡಬೇಕು. ನಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕೊಡಬೇಕು. ನೋಡಿ, ಡೈಮಂಡ್ ಶೇಪು ಅಥವಾ ಸ್ಕ್ವೇರ್ ಶೇಪಲ್ಲಿ ಇದನ್ನು ನಾವು ನೀಟಾಗಿ ಕಟ್ ಮಾಡಬೇಕು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ನಾವು ಕೊಬ್ಬರಿ ಬರ್ಫಿನ ಮಾಡಬಹುದು ಅಂತ. ಇದು ತುಂಬ ಇಷ್ಟಪಟ್ಟು ಚಿಕ್ಕೋರಿಂದ ಹಿಡಿದು ದೊಡ್ಡೋರ್ವರೆಗೂ ತುಂಬ ಇಷ್ಟಪಟ್ಟು ತಿನ್ನುವಂತಹ ರೆಸಿಪಿ. ಇದನ್ನು ನಾವು ಹಬ್ಬಗಳಲ್ಲಿ ಏನಾದರೂ ಶುಭ ಸಮಾರಂಭದಲ್ಲಿ ಈ ಥರದ ಬರ್ಫಿನ ನಾವು ಕಮ್ಮಿ ಟೈಮಲ್ಲಿ ಇದನ್ನು ಮಾಡಬಹುದು. ಇದು ತುಂಬ ಟೇಸ್ಟಿಯಾಗೂ ಇರುತ್ತೆ, ತುಂಬ ಕಮ್ಮಿ ಟೈಮು ಕೂಡ ತಗೊಳ್ಳುತ್ತೆ. ನೋಡಿ, ಈ ಥರ ನಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಇದನ್ನು ಕಟ್ ಮಾಡಿ ಒಂದು ಅರ್ಧ ಗಂಟೆ ಅಥವಾ 1 ಅವರ್ ಬಿಟ್ಟರೆ ಇದು ಫುಲ್ ಕಂಪ್ಲೀಟ್ ತಣ್ಣಗಾಗಬೇಕು. ಮತ್ತು ಬಿಸಿ ಇದ್ದಾಗ ತೆಗೆದ್ರೂ ಕೂಡ ಇದೇನಾಗುತ್ತೆ, ಪೀಸ್ ಪೀಸ್ ಆಗುತ್ತೆ. ಸೊ ಅದಕ್ಕೆ ನಾವೇನು ಮಾಡಬೇಕು, ತುಂಬ ತಣ್ಣಗಾದ್ಮೇಲೆ ತೆಗೆದಾಗ ನೋಡಿ ಶೇಪ್ ಎಷ್ಟು ಕರೆಕ್ಟಾಗಿ ಬಂದಿದೆ ಅಂತ. ನೀವು ಜಸ್ಟ್ ಒಂದೇ ಒಂದು ಪೀಸನ್ನು ಬಿಡಿಸ್ಕೊಂಡ್ರೆ ಸಾಕು, ಫುಲ್ಲು ಅದಾಗದೇ ಎಲ್ಲ ಬರ್ಫಿಗಳು ಬರುತ್ತೆ. ಸೊ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಎಷ್ಟು ಸಿಂಪಲ್ ಆಗಿ ನಾವು ಬರ್ಫಿನ, ಕೊಬ್ಬರಿ ಬರ್ಫಿನ ಮನೆಯಲ್ಲಿ ಮಾಡಬಹುದು ಅಂತ. ಸೊ ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ. ಮೊದಲನೇ ಸಲ ಮಾಡಿದ್ರೂ ಕೂಡ ನಿಮಗೆ ಇದೇ ಥರ ನೀಟಾಗಿ ಶೇಪ್ ಆಗಲಿ ಅಥವಾ ಕನ್ಸಿಸ್ಟೆನ್ಸಿ ಆಗಲಿ ನಿಮಗೆ ಗೊತ್ತಾಗುತ್ತೆ. ಅದಾದಮೇಲೆ ಅದನ್ನು ಸರ್ವ್ ಮಾಡಿ. ಇದನ್ನು ನಾವು ಯಾವುದೇ ರೀತಿಯಾದಂತಹ ನೀರಿನ ಅಂಶ ಇರದೇನೆ ನೀಟಾಗಿ ಪಾಕ ಮಾಡಿ ಮಾಡೋದ್ರಿಂದ ಇದನ್ನು ನಾವು ಕಮ್ಮಿ ಅಂದರೂ ಒಂದು 15ರಿಂದ 20 ದಿನಗಳ ಕಾಲ ಇದನ್ನು ನಾವು ಇಟ್ಕೊಂಡು ತಿನ್ಬೋದು. ನೋಡಿದ್ರಲ್ಲ, ಈ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಯಿತು, ನೀವು ಕೂಡ ಈ ರೆಸಿಪಿನ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಇರುತ್ತೆ. ಮತ್ತು ಈ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಯಿತು, ಸೊ ಸಬ್ಸ್ಕ್ರೈಬ್ ಮಾಡೋದನ್ನು ನಮ್ಮ ಚಾನಲನ್ನು ಮರಿಬೇಡಿ. ಸೊ ನೋಡಿ, ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ. Thank you for watching.